ನಮಸ್ಕಾರ. ಇವತ್ತೇನು ನಾವು ಬೆಂಗಳೂರಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ, ದಿಲ್ಲಿಯಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ ಫಂಕ್ಷನ್ಗೋಸ್ಕರ ಇಲ್ಲಿ ಆಗಮಿಸಿದ್ದೀವಿ. ಆ ನಿಮಿತ್ತವಾಗಿ ಇವತ್ತು ಆ ಐದನೇ ದಿನ ನಾವು ಟೂರ್ ಮಾಡಿ ಬಂದ್ವಿ. ಎಲ್ಲ ಕಾಶಿ ಮತ್ತು ಕ- ನಮ್ಮ ವಾರಣಾಸಿ ಮತ್ತು ಅಯೋಧ್ಯೆ ಇವೆಲ್ಲ ಅಡ್ಡಾಡಿ ಬಂದು ಇವತ್ತು ನಮ್ಮ ಕೇಂದ್ರೀಯ ಮಂತ್ರಿ ಆದಂತ ನಮ್ಮ ಗೋವಾದ ಶ್ರೀಪಾದ್ ನಾಯ್ಕರವರ ಬ- ಬಂಗಲದಲ್ಲಿ ಉಳ್ಕೊಂಡಿದೀವಿ. ಅವರು ಇದರಲ್ಲಿ ಗೆಸ್ಟ್ ಹೌಸ್ ಅಲ್ಲಿ. ಅದ್ರೊಳಗೆ ನಮ್ಮ ಶ್ರೀಪಾದ್ ನಾಯ್ಕ ಸಾಹೇಬ್ರು ಇನ್ನೀಗ ನಮ್ಗೆಲ್ಲರಿಗೂ ಭೇಟಿ ಆದ್ರು. ಭೇಟಿ ಆಗಿ ನಾವು ನಮ್ಮ ಕನ್ನಡ ಭವನ ಬಹಳ ದಿನದಿಂದ ನೆನಗೋದಿ ಬಿದ್ದಿತ್ತು. ಅದ್ರ ಬಗ್ಗೆ ಅವ್ರ ಹತ್ರ ನಾವು ಒಂದು ಡಿಸ್ಕಷನ್ ಮಾಡಿದ್ವಿ. ಸರ್, ನೀವು ಇಲೆಕ್ಷನ್ ಮುಂಚೆ ನಮ್ಗೆ ಆಶ್ವಾಸನೆ ಕೊಟ್ಟಿದ್ರಿ ಕನ್ನಡ ಭವನವನ್ನು ಹೆಲ್ಪ್ ಮಾಡ್ತೀನಿ ಅಂತಂದು. ಆ ನಿಮಿತ್ತವಾಗಿ ಇನ್ನೀಗ ಅವ್ರ ಹತ್ರ ನಾವು ಡಿಸ್ಕಷನ್ ಮಾಡಿದ್ವಿ. ಅವ್ರು ಹೇಳಿದ್ರು, ನೀವು ಜಾಗ ಎಲ್ಲಾರು ನೋಡ್ರಿ, ನನ್ನ ಕೈಲಿ ಆದಷ್ಟು ಎಷ್ಟು ಸಹಾಯ ಆಗುತ್ತೆ ಅಷ್ಟು ಮಾಡ್ತೀನಿ, ಆದ್ರೆ ಈ ಸಲ ಐದು ವರ್ಷ ಒಳಗಡೆನೆ ನಾವು ಕನ್ನಡ ಭವನ ಕಟ್ಟೋಣ ಅಂತಂದು ಆ, ಶ್ರೀಪಾದ್ ನಾಯ್ಕರ್ ಹೇಳಿದ್ರು. ಆಗೋಸ್ಕರ ಅವರಿಗೆ ನಮ್ಮ ಅಖಿಲ ಗೋವಾ ಮಹಾ ಕನ್ನಡ ಸಂಘ ವತಿಯಿಂದ ಮತ್ತು ನಮ್ಮ ಬಿಚೋಲಿ ಕರ್ಮಭೂಮಿ ಕನ್ನಡ ಸಂಘ ವತಿಯಿಂದ ನಾವೇನು ಆ, ಉಪಾಧ್ಯಕ್ಷರು ಬಂದಿದ್ದಾರೆ, ನಮ್ಮ ಖಜಾಂಚಿಯರು ಬಂದಿದ್ದಾರೆ, ನಮ್ಮ ಸದಸ್ಯರು ಬಂದಿದ್ದಾರೆ ಮತ್ತು ಗೌರವನ ಅಧ್ಯಕ್ಷ ಬಂದಿದ್ದಾರೆ. ಇವರೆಲ್ಲರ ತರಪಾಗಿ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ ಶ್ರೀಪಾದ್ ನಾಯ್ಕ ಸಾಹೇಬರಿಗೆ. ನಮಸ್ಕಾರ.